ನಾಳೆ ಮೈಸೂರಿನಲ್ಲಿ ಅಂತ್ಯಕ್ರಿಯೆ, ಸಕಲ ಸರ್ಕಾರಿ ಗೌರವದ ಜೊತೆಗೆ ನಡೆಯುವಂಥ ಅಂತ್ಯಕ್ರಿಯೆ. ಚಾಮುಂಡಿ ಬೆಟ್ಟದ ತಪ್ಪಲಿನ ರುದ್ರಭೂಮಿನಲ್ಲಿ ಅಂತ್ಯಕ್ರಿಯೆ ಆಗುತ್ತೆ. ಬ್ರಾಹ್ಮಣ ಸಂಪ್ರದಾಯದ ಪ್ರಕಾರ ಭೈರಪ್ಪನವರ ಅಂತ್ಯಕ್ರಿಯೆ ನಡೆಯುತ್ತೆ. ಅವ್ರ ಮಗ ಲಂಡನ್ನಲ್ಲಿದ್ದಾರೆ, ಯು ಕೆನಲ್ಲಿದ್ದಾರೆ, ಹೊರಟಿದ್ದಾರೆ ಅಲ್ಲಿಂದ. ಇವತ್ತು ಬರ್ತಾರೆ ಸಂಜೆ ವೇಳೆಗೆ. ಬಂದ ಮೇಲೆ ನಾಳೆ ಅಂತ್ಯಕ್ರಿಯೆ ಅಂತ್ಯಕ್ರಿಯೆ ಆಗುತ್ತೆ. ನಾವು ತೋರಿಸ್ತಾ ಇದ್ದೀವಿ ಒಂದು ಪುಸ್ತಕ ಪಕ್ಕದಲ್ಲಿ ಹೋಗ್ತಾ ಇದೆ, ದೂರ ದೂರ ಸರಿದರು ಅನ್ನೋದೊಂದು ಪುಸ್ತಕ. ಅವರು ದೈಹಿಕವಾಗಿ ಮಾತ್ರ ದೂರ ಸರಿದಿದ್ದಾರೆ, ಎಂದೆಂದೂ ನಮ್ಮ ಜೊತೆಗಿರ್ತಾರೆ ಅವರ ಅಕ್ಷರಗಳ ಮುಖಾಂತರ, ಎಂದೆಂದೂ ಕೂಡ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಅವರ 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 ಮನೋಭಾವನೆ ಇದೆಯಲ್ಲ, ಅದು ದಾಟು ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ನೀವೇನು ಅಂತಂದರೆ ಈ ಕಾದಂಬರಿಗೆ ಜೀವ ತುಂಬಲಿಕ್ಕೆ ಅವರು ಎಲ್ಲ ಎಲ್ಲೆಗಳನ್ನು ದಾಟ್ತಾ ಇದ್ರು. ಅದು ಭೈರಪ್ಪನವರ ಹೆಗ್ಗಳಿಕೆ. ನೆಲೆ ಅನ್ನುವಂಥದ್ದು ಒಂದು ಪುಸ್ತಕ ಇದೆ. ಎಲ್ಲಿಯೂ ಕೂಡ ಅವರು ನೆಲೆ ನಿಂತವರಲ್ಲ. ಅವರು ಹುಡುಕಾಟ ಹುಡುಕಾಟ, ಅನ್ವೇಷಣೆ ಅನ್ವೇಷಣೆ, ಎಲ್ಲಿಯೂ ನೆಲೆ ನಿಲ್ಲದಿರು ಅನ್ನುವಂಥ ರಾಷ್ಟ್ರಪತಿ ರಾಷ್ಟ್ರಕವಿ ಕುವೆಂಪು ಅವರ ಮಾತಿದೆಯಲ್ಲ, ಅದಕ್ಕೆ ನನ್ವರ್ಥ ಭೈರಪ್ಪ. ಸಾಮಾನ್ಯ ಸಂಗತಿನ ನಾನೇಕೆ ಬರೆಯುತ್ತೇನೆ ಅಂತ ಒಂದು ಬರೆದಿಯಾರು ನೋಡಬೇಕು. ಅದಕ್ಕೆ ನಾನು ನಿನ್ನೆ ಹೇಳ್ತಾ ಇದ್ದೆ, ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ, ಕೇಳುವವರಿಹರೆಂದು ನಾಬಲ್ಲೆ ಅದರಿಂದ, ಹಾಡುವೆನು ಮೈದುಂಬಿ ಎಂದಿನಂತೆ, ಯಾರು ಕಿವಿ ಮುಚ್ಚಿದರೂ ನನಗಿಲ್ಲ ಚಿಂತೆ ಅನ್ನುವಂಥ ಮಾತನ್ನು ಕವಿ ಹೇಳಿದನಲ್ಲ, ಅದು ಇವ್ರಿಗೆ ಅನ್ವಯ ಆಗುತ್ತೆ. ಯಾರೋ ಓದಲಿ ಎಂದು ನಾನು ಬರೆಯುವುದಿಲ್ಲ, ಬರೆಯುವುದು ಅನಿವಾರ್ಯ ಕರ್ಮ ನನಗೆ, ಓದುಗರಿಹರೆಂದು ನಾಬಲ್ಲೆ ಅದರಿಂದ, ಬರೆಯುವೆನು ಮೈದುಂಬಿ ಅನುಭವದಂತೆ ಎಂದಿನಂತೆ, ಯಾರು ಓದದಿದ್ದರೂ ನನಗಿಲ್ಲ ಚಿಂತೆ. ಅದನ್ನು ಬದಲಾಯಿಸಿ ಹೇಳಿದ್ದೀನಿ ನಾನು. ನಾರೇ ನನಗೋಸ್ಕರ ಬರೀತೀನಿ, ನಿಮಗೆ ಬೇಕಿದ್ರೆ ಓದಿ, ಬೇಡದಿದ್ರೆ ಬಿಡಿ, ಮುಲಾಜಿಲ್ಲ. ಅವರ ಸಾಹಿತ್ಯ ಕೃಷಿಯ ಯಾನ ಯಾನ ಅನ್ನುವಂಥದ್ದು ಕೂಡ ಅವರ ಪುಸ್ತಕ. ಅವರ ಸಾಹಿತ್ಯ ಕೃಷಿಯ ಯಾನವೇ ಅಂಥದ್ದು. ಸಾಕ್ಷಿ ಅನ್ನುವಂಥದ್ದು ಇನ್ನೊಂದಿದೆ. ಆ ಯಾನಕ್ಕೆ ಅವರ ಪುಸ್ತಕ, ಅವರ ಅಭಿಮಾನಿ ಬಳಗ, ಅವರ ಓದುಗರು ಅದೇ ಒಂದು ಸಾಕ್ಷಿ. ಅವರೆಂದೂ ಕೂಡ ಭಿತ್ತಿ ಪತ್ರವನ್ನು ಹಿಡ್ಕೊಂಡು ನಾವು ಬರೆದಿನ ನೋಡಿ, ಕಡಿದು ಕಟ್ಟಾಕಿ ನೋಡಿ ಅಂತ ಹೇಳಿಲ್ಲ. ಭಿತ್ತಿ ಅನ್ನುವಂಥದ್ದು ಅವರ ಕಾದಂಬರಿಯ ಹೆಸರು. ಭಿತ್ತಿ ಎಂದೂ ಕೂಡ ಭಿತ್ತಿ ಪತ್ರ ಇಟ್ಕೊಂಡಿಲ್ಲ ಅವ್ರು, ಹಂಚಿಲ್ಲ ಅವರು. ನನ್ನ ಪುಸ್ತಕ ಬರ್ತಾ ಇದೆ, ಓದಿ, ಇದನ್ನು ಓದಿ, ನನ್ನಿಷ್ಟ ನಾನು ಬರೀತೀನಪ್ಪ.